ಕೀಟನಾಶಕಗಳನ್ನು ಸಂಪೂರ್ಣವಾಗಿ ಸಸ್ಯಗಳ ಮೇಲೆ ಸ್ಪ್ರೇ ಮಾಡಿದರೆ ಮಾತ್ರನೇ ಕೆಲಸ ಮಾಡುತ್ತದ? ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಅದು ಖಚಿತವಾಗಿ ಉಪಯೋಗವಾಗುತ್ತದೆ. ಸಾಮಾನ್ಯವಾಗಿ ಕೀಟನಾಶಕ ನಿಪುಣರು ಇಡೀ ಸಸ್ಯವನ್ನು ಒದ್ದೆ ಮಾಡಿದರೆ ಮಾತ್ರನೇ ಕೀಟನಾಶಕ ಕೆಲಸ ಮಾಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಇದು ಕೆಲವು ರೀತಿಯ ಕೀಟನಾಶಕಗಳಿಗೆ ಮಾತ್ರನೇ ನಿಜ. ಏಕೆಂದರೆ ಕೀಟನಾಶಕ ನಿರ್ವಹಿಸುವ ವಿಧಾನವನ್ನು ಅವಲಂಬಿಸಿ ಸ್ಪ್ರೇ ಮಾಡುವ ವಿಧಾನವು ಬದಲಾಗುತ್ತದೆ. ಸಂಪರ್ಕ ವಿಧಾನ ಮೂಲಕ ಕೀಟನಾಶಕಗಳು ಅಥವಾ ತೆಗುಲುಗಳು ನೇರವಾಗಿ ಸ್ಪರ್ಶ ಮಾಡಿದಾಗ ಮಾತ್ರನೇ ಕಾರ್ಯನಿರ್ವಹಿಸುತ್ತವೆ. ಅದರಿಂದ ಸಸ್ಯವನ್ನು ಸಮವಾಗಿ ಹರಡುವುದು ಬಹಳ ಮುಖ್ಯ. ಆದರೆ ಇಂದಿನ ಹೆಚ್ಚಿನ ಅತ್ಯಾಧುನಿಕ ಕೀಟನಾಶಕಗಳು ವ್ಯವಸ್ಥಿತ ಅಥವಾ ಲಾಮಿನೇರ್ ಗೊಬ್ಬರಗಳೇ ಜಾಸ್ತಿ. ಈ ರೀತಿಯ ಕೀಟನಾಶಕಗಳು ಸಸ್ಯಗಳ ಎಲೆಗಳ ಒಳಗೆ ಹೋಗಿ ಸಸ್ಯ ರಸದೊಂದಿಗೆ ಬೆರೆತು ರಸವನ್ನು ಹೀರುವ ಕೀಟಗಳನ್ನು ಕೊಲ್ಲುತ್ತವೆ. ಅದರಿಂದ ಈ ವ್ಯವಸ್ಥಿತ ಕೀಟನಾಶಕಗಳ ಸಂದರ್ಭದಲ್ಲಿ ಇಡೀ ಸಸ್ಯವನ್ನು ನೀರಿನಲ್ಲಿ ಮುಳುಗಿಸುವ ಅಗತ್ಯವಿಲ್ಲ. ಹಾಗೆ ಡ್ರೋನ್ ಸ್ಪ್ರೇ ULV ಟೆಕ್ನಾಲಜಿನಿಂದ ಕಡಿಮೆ ನೀರನ್ನು ಬಳಸಿದರೂ ಕೀಟನಾಶಕವು ಸಸ್ಯಗಳಿಗೆ ಬೇರುಗಳನ್ನು ತಲುಪುತ್ತದೆ. ಈ ಕಾರಣದಿಂದಾಗಿ ಕೀಟನಾಶಕದ ಪ್ರಭಾವ ಸಂಪೂರ್ಣವಾಗಿ ಕೆಲಸ ಮಾಡುತ್ತದೆ. ಹಾಗೆ ಈ ಔಷಧಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮಾಡಿ.